Welcome to plantation info. ಇವತ್ತು ನಾನು panniyur 5 ಮೆಣಸಿನ ತಳಿಯ ಬಗ್ಗೆ ನಿಮಗೆ ಮಾಹಿತಿ ನೀಡುತ್ತಾ ಇದ್ದೇನೆ. ಇದೊಂದು ಹೆಚ್ಚಿನ ಇಳುವರಿ ನೀಡುವ ತಳಿಯಾಗಿದೆ. ಬಳ್ಳಿಯನ್ನು ಸರಿಯಾಗಿ ನಿರ್ವಹಿಸಿದರೆ ನಿಮಗೆ ಹೆಚ್ಚಿನ ಇಳುವರಿ ದೊರೆಯುತ್ತದೆ. ಎಲ್ಲ ವರ್ಷದಲ್ಲಿಯೂ ಕೂಡ ಸರಾಸರಿಯಾಗಿ ಒಂದೇ ಸಮನಾಗಿ ಇಳುವರಿಯನ್ನು ನೀಡುತ್ತದೆ. ಬೇರೆ ಮೆಣಸಿನ ತಳಿಗಳಿಗೆ ಹೋಲಿಸಿದರೆ ಈ ಮೆಣಸಿನ ತಳಿಯು ಸ್ವಲ್ಪ ಶೀಘ್ರವಾಗಿ ಇಳುವರಿಯನ್ನು ನೀಡುತ್ತದೆ. ಅಂದರೆ ಕಾಳುಮೆಣಸು ಬೇಗ ಹಣ್ಣಾಗುತ್ತದೆ. ನೆರಳಿನ ಪ್ರದೇಶಕ್ಕೆ ಈ ತಳಿಯು ಒಂದು ಉತ್ತಮ ಆಯ್ಕೆ ಆಗಿದೆ. ಯಾಕೆಂದರೆ ಈ ತಳಿಯು ನೆರಳನ್ನು ತಡೆದುಕೊಳ್ಳುವ ಶಕ್ತಿಯನ್ನು ಹೊಂದಿದೆ. ಹಾಗಾಗಿ ಅಡಿಕೆ ಗಿಡದ ಮಧ್ಯ ಮೆಣಸನ್ನು ಬೆಳೆಯಲು ಇಚ್ಛಿಸುವವರು ಈ ತಳಿಯನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಈ ಮೆಣಸಿನ ಬಳ್ಳಿಯು ಅಡಿಕೆ ಗಿಡಗಳಿಗೆ ತುಂಬ ಚೆನ್ನಾಗಿ ಹಬ್ಬುತ್ತದೆ. ಹಾಗಾಗಿ ಅಡಿಕೆಯಲ್ಲಿ ಬೆಳೆಸಲು ಇಚ್ಛಿಸುವವರು panniyur 5ಯನ್ನು ಬೆಳೆಯುವುದು ಉತ್ತಮ. ಪಣಿಯೂರ್ ಒಂದು ತಳಿಗೆ ಹೋಲಿಸಿದರೆ ಪಣಿಯೂರ್ ಫೈವ್ನ ಗರಿಗಳು ಉದ್ದವಾಗಿರುತ್ತದೆ. ಅಡಿಕೆ ತೋಟದ ಮಧ್ಯೆ ನೀರು ನಿಲ್ಲುವುದಾದರೆ ಅವುಗಳಿಗೆ ಗ್ರಾಫ್ಟೆಡ್ ಮೆಣಸಿನ ಬಳ್ಳಿ, ಅಂದರೆ ತಿಪ್ಪಲಿ ಗಿಡಕ್ಕೆ ಪಣಿಯೂರ್ ಫೈಯನ್ನು ಗ್ರಾಫ್ಟ್ ಮಾಡಿ ಬೆಳೆಸಬಹುದು. ಪಣಿಯೂರ್ ಒಂದು ಗಿಡಕ್ಕೆ ಹೋಲಿಸಿದರೆ panniyur 5 ಗಿಡಕ್ಕೆ ರೋಗ ನಿರೋಧಕ ಶಕ್ತಿ ಸ್ವಲ್ಪ ಜಾಸ್ತಿ ಇರುತ್ತದೆ. ಅಡಿಕೆ ಮರಗಳಿಗೆ ಚೆನ್ನಾಗಿ ಅಂಟಿಕೊಂಡು ಬೆಳೆಯುತ್ತದೆ. ಸಾಧಾರಣವಾಗಿ ಮೆಣಸಿನ ಬಳ್ಳಿಗೆ ಐವತ್ತು ಪರ್ಸೆಂಟಷ್ಟು ಸೂರ್ಯನ ಬೆಳಕು ಬೇಕಾಗಿರುತ್ತದೆ. ಆದರೆ panniyur 5 ಮೆಣಸಿನ ಬಳ್ಳಿಯು ಕಡಿಮೆ ಸೂರ್ಯನ ಬೆಳಕಿನಲ್ಲಿಯೂ ಕೂಡ ಉತ್ತಮ ಇಳುವರಿಯನ್ನು ನೀಡುತ್ತದೆ. ಆದ್ದರಿಂದ ಅಡಿಕೆಯ ಮಧ್ಯೆ ಬೆಳೆಯಲು ಉತ್ತಮ ವೆರೈಟಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಅಗ್ರಿಕಲ್ಚರಲ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಈ ವಿಡಿಯೋ ಕಳಿಸಿಕೊಟ್ಟ ಅಜಿತ್ ಪ್ರಸಾದ್ ರೈ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನೀವು ಕೂಡ ನಮ್ಮ ಚಾನಲ್ ಸಪೋರ್ಟ್ ಮಾಡೋದಕ್ಕೆ ಜಾಯಿನ್ ಕೂಡ ಆಗಬಹುದು. Thank you.